ಯಾರ್ಯಾರ ಮನೆಯಲ್ಲಿ ಬಟ್ಟೆ ತೊಳೆದು, ಯಾರ್ಯಾರ ಮನೆಯ ಪಾತ್ರೆ ತಿಕ್ಕಿ, ಅಲ್ಲೆಲ್ಲೋ ಸಿಕ್ಕಿದ್ದನ್ನು ಜೋಡಿಸಿಟ್ಟು ನನ್ನ ಮಗಳಿಗಿರ್ಲಿ ಅಂತ ತನಗೆ ಇಲ್ಲದೆ ಇದ್ರು ತನ್ನ ಮಗಳಿಗೆ ತೊಡಿಸಿ ಸಂಭ್ರಮಿಸುವ ತಾಯಿ ಇದ್ದಾಳಲ್ಲ, ಅವಳು ಕಾರಣ ಅನ್ನುವುದು ನಮಗೆ ನೆನಪಿರಬೇಕು. ಮತ್ತೆ ಆ ತಾಯಿ ಆ ಹೋಟ್ಲಲ್ಲಿ ಬಂದು ಕೆಲಸ ಮಾಡ್ತಾ ಸಾವಿರಾರು ಸಾವಿರಾರು ಜನ ತಿಂದು ಹೋದ ತಟ್ಟೆ ತೊಳಿತಾಳಲ್ಲ, ಯಾಕೆ ಗೊತ್ತಾ? ಅವಳಿಗೋಸ್ಕರ ಅಲ್ಲ, ಮನೆಯಲ್ಲಿ ಮಕ್ಕಳು ಕಾಯ್ತಾರೆ ಅನ್ನೋ ಕಾರಣಕ್ಕೆ, ಜೀವನಕ್ಕೊಂದು ದಾರಿ ಬೇಕು ಅನ್ನೋ ಕಾರಣಕ್ಕೆ. ಅಮ್ಮ ನಿನ್ ತುಂಬಾ ಚಿನ್ನ ಉಂಟಲ್ಲ ನನಗೆ ಅಂತ ಕೇಳಿದ್ರೆ ಅಮ್ಮ ಏನ್ ಹೇಳ್ತಾರೆ ಗೊತ್ತಾ? ಇರ್ಲಿ ಮಗ, ನಾನು ಇರುವ ತನಕಲ್ಲ, ನಾನ್ ಸತ್ ಮೇಲೆ ನಿನಗೆ ಅಲ್ವಾ ಅಂತಾಳೆ. ಯೋಚನೆ ಮಾಡಿ, ಯಾಕೆ ನನ್ನ ಬದುಕಿನ ಏನ್ ಸಂಪಾದನೆ ಮಾಡಿದ್ರು ಮಗಳೇ ಅದು ನಿನಗಮ್ಮ, ನನಗೆ ಯಾಕೆ? ಇಂತಹ ತ್ಯಾಗದೊಂದಿಗೆ ನಿಮ್ಗೆ ಬದುಕು ಕೊಡುವ ನಿಮ್ಮ ಅಮ್ಮನ ಬಗ್ಗೆ ನಿಮ್ಗೆ ನೆನಪಾಗದೆ ಹೋದ್ರೆ ಅದಕ್ಕಿಂತ ದೊಡ್ಡ ಕೃತಜ್ಞತೆ ಏನಿದೆ ಮಕ್ಕಳೇ?